Hi guys, welcome back to my YouTube channel shailumurthylifestyle. ನಾನು ಶೈಲು. ಸೊ ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಫ್ರೈಡೇ, ಸೊ ಶುಕ್ರವಾರ ಆಗಿರೋದ್ರಿಂದ ಪೂಜೆ ಮಾಡಬೇಕು. ಹಾಗೆಯೇ ವರಮಹಾಲಕ್ಷ್ಮಿ ಹಬ್ಬದ kalasada ಕಾಯಿನ ಸ್ವಲ್ಪ ತೆಗೆದುಬಿಟ್ಟು ಪ್ರಸಾದ ಮಾಡಿ ಇಡೋಣ ಅಂತ ಹೇಳಿಬಿಟ್ಟು ಎಲ್ಲ ಕೆಲಸ ಮಾಡ್ತಾಯಿದ್ದೀನಿ. ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಇವತ್ತು. ಸೊ ಬ್ರೇಕ್ಫಾಸ್ಟ್ಗೆ ಅಂತ ಹೇಳ್ಬಿಟ್ಟು ಬೇಗ ಆಗತ್ತೆ ಅನ್ನೋ ಕಾರಣಕ್ಕೆ ಖಾರ ಪೊಂಗಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಫಸ್ಟು ಹೆಸರುಬೇಳೆ ಮತ್ತು ರೈಸ್ನ ಒಂದು ವಿಷಲ್ ಹಾಕಿಸ್ಕೊಂಡಿದ್ದೆ. ಇವಾಗ ಒಂದು ಪ್ಯಾನಲ್ಗೆ ಆಯಿಲು, ಸಾಸಿವೆ, ಜೀರಿಗೆ, ಕರಿಬೇವು, ಮೆಣಸು, ಹಸಿಮೆಣ್ಸಿನ್ಕಾಯಿ ಮತ್ತು ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ನನ್ನ ಹತ್ರ ಪೇಸ್ಟ್ ಇತ್ತು ಆಲ್ರೆಡಿ ಮುಂಚೆನೇ ಮಾಡಿಟ್ಕೊಂಡಿದ್ದು, ಅದನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಟರ್ಮರಿಕ್ ಪೌಡ್ರ್ ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡಿಬಿಟ್ಟು, ಸೊ ಏನು ಕೂಗಿಸ್ಕೊಂಡಿದ್ವಿ ಅಲ್ವಾ ಒಂದು ವಿಷಲ್ಲು, ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಕೊತ್ತಂಬರಿ ಮಿಕ್ಸ್ ಮಾಡಿದ್ರೆ ಖಾರ ಪೊಂಗಲ್ ರೆಡಿ. ಸೊ ಬೇಗನೆ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಕೂಡ ಮಾಡ್ತಾಯಿದ್ದೀನಿ. ಅದಾದಮೇಲೆ ಅದು ಅಷ್ಟರಲ್ಲಿ ಚಟ್ನಿ ಕೂಡ ರೆಡಿ ಮಾಡಿಕೊಂಡೆ. ಬೇಗ ಆಗುತ್ತೆ, ಸೊ ಹಾಗಾಗಿ ಇದೇ ಪ್ಲ್ಯಾನ್ ಮಾಡಿದೆ. ಅದಾದಮೇಲೆ ನಮ್ಮ ಮನೆಯವ್ರಿಗೆ ಕೊಟ್ಟೆ. ಸೊ ಈ ಗಂಡಸರು ಚೆನ್ನಾಗಿದ್ರು ಕೂಡ ಚೆನ್ನಾಗಿರಲ್ಲ ಅಂತಲೇ ಹೇಳ್ತಾರೆ ಗೈಸ್. ಓಕೆ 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 ಅಷ್ಟೇ ಹೇಳ್ತಾರೆ, ಚೆನ್ನಾಗಿತ್ತು ಅಂತ ಹೇಳೋದೇ ಇಲ್ಲ ನೋಡಿ. ಸೊ ಅದಾದಮೇಲೆ ಕಡಲೆಬೇಳೆ ಕೂಡ ನೆನೆಸಿಟ್ಟಿದ್ದೀನಿ, ವಡೆ ಮಾಡೋಣ ಅಂತ ಹೇಳಿಬಿಟ್ಟು ಮಧ್ಯಾಹ್ನಕ್ಕೆ. ಅವ್ರು ನಮ್ಮ ಮನೆಯವ್ರು ಕೂಡ ಹೊರಟರು ಅಂಗಡಿ ಓಪನ್ ಮಾಡಲಿಕ್ಕೆ. ನಾನು ಕೆಲಸ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ಗೈಸ್. ನಮ್ಮ ಚೆರಿದೊಂದು ನೋಡಿ, ಕೆಲಸ ಮಾಡೋಕ್ಕೆ ಬಿಡ್ತಾಯಿಲ್ಲ, ಕಸ ಹೊಡಿಯೋಕ್ಕೆ ಬಿಡ್ತಾಯಿಲ್ಲ, ನೆಲ ಒರ್ಸೋಕೆ ಬಿಡ್ತಾಯಿಲ್ಲ. ಅವ್ನು ಎತ್ಕೊಂಡು ಕಸ ಹೊಡಿತಾ ಇದ್ದೀನಿ ನೋಡಿ. ಇವಾಗ ಕಸ ಏನೋ ಹೊಡೆದೆ ಒಂದು ಕೈಯಲ್ಲಿ, ಓಕೆ, ಬಟ್ ಇವಾಗ ನೋಡಿ ಏನು ಮಾಡ್ತಿದ್ದಾನೆ ಅಂತ ಹೇಳಿಬಿಟ್ಟು ಅವನು ಕೂಡ ನೆಲ ಒರ್ಸೋದಕ್ಕೆ ಬರ್ತಾ ಇದ್ದಾನೆ. ನೆಲ ಒರ್ಸೋಕ್ಕೆ ಬಿಡ್ತಾನೇ ಇಲ್ಲ ನೋಡಿ, ಎಷ್ಟು ಡ್ಯಾನ್ಸ್ ಮಾಡ್ತಿದ್ದಾನೆ ಅಂದರೆ ಒಳ್ಳೆ ಎಂಟರ್ಟೈನ್ಮೆಂಟ್ ನನಗೆ. ಆದರೆ ಕೆಲಸದ ಮಧ್ಯೆ ನೋಡಿ ಅದ್ರ ಮೇಲೆ ಕುತ್ಕೊಂಡು ಜಾರ್ತಾ ಇದ್ದಾನೆ ಜಾರಬಂಡಿ ಥರ. ಆದರೂ ಹಂಗೋ ಹಿಂಗೋ ಕಷ್ಟಪಟ್ಟು ದಿವಾನದ ಮೇಲೆ ಕಳಿಸ್ಬಿಟ್ಟು ನೆಲ ಒರೆಸ್ದೆ. ಇವಾಗ ಫ್ರೆಶ್ ಅಪ್ ಆಗೋಣ ಅಂತ ಹೇಳಿಬಿಟ್ಟು ಹೋಗ್ತಾಯಿದ್ದೀನಿ. ಫ್ರೆಶ್ ಅಪ್ ಆಗಿ ಬಂದೆ. ಇವಾಗ ಮಲ್ಕೊಂಡಿದ್ದ ಅವನು. ಸೊ ಡ್ರೈ ಬಾತ್, ಸೊ ಬಟ್ಟೆ ಎಲ್ಲ ಒರೆಸ್ಬಿಟ್ಟು ಮೈಯೆಲ್ಲ ಒರೆಸ್ಬಿಟ್ಟು ಮಲಗಿಸಿದ್ದೆ, ಮಲ್ಕೊಂಡ್ಬಿಟ್ಟಿದ್ದ. ಸೊ ನಾನು ಕೂಡ ಸ್ನಾನ ಮಾಡ್ಕೊಂಡು ಬಂದೆ. ಅದಾದಮೇಲೆ ಸೊ ಪೂಜೆ ಎಲ್ಲ ರೆಡಿ ಮಾಡೋಣ ಅಂತ ಹೇಳಿಬಿಟ್ಟು, ಹೂವೆಲ್ಲ ತೆಗಿಯೋಣ ಅಂತ ಹೇಳಿಬಿಟ್ಟು ಬಂದೆ. ಸೊ ಇವತ್ತು ಶುಕ್ರವಾರ, ಸ್ಯಾರಿ ಹಾಕ್ಕೊಳ್ಳೋಕೆ ಟೈಮೇ ಸಿಗಲಿಲ್ಲ. ಸೊ ಪೂಜೆ ಮಾಡಿದ್ರೆ ಬೇಗ ಆಗಲಿ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಅದರಲ್ಲೂ ಹೂವಿನ ರೇಟ್ ಮಾತ್ರ ಗೈಸ್ ಕಡಿಮೆನೇ ಆಗಿಲ್ಲ, ಇನ್ನು ಕಡಿಮೆನೂ ಆಗೋದು ಇಲ್ಲ ಅನಿಸುತ್ತೆ. ಯಾಕಂದರೆ ಬ್ಯಾಕ್ ಟು ಬ್ಯಾಕ್ ಹಬ್ಬಗಳೇ ಇದೆ. ಇನ್ನು ಶ್ರಾವಣ ಸ್ಟಾರ್ಟ್ ಆಯಿತು ಅಂದರೆ ಎಲ್ಲ ಹಬ್ಬಗಳೇ ಇರುತ್ತೆ. ಹಾಗಾಗಿ ಒಂದೊಂದು ಹೂವು ಇಟ್ಟು ಪೂಜೆ ಮಾಡೋಕ್ಕೆ ಬೇಜಾರಾಗುತ್ತೆ. ಆದರೂ ಏನೂ ಮಾಡೋಕ್ಕಾಗಲ್ಲ. ಹೂವಿನ ರೇಟ್ ನೋಡಿದರೆ ಓಕೆ, ಪರವಾಗಿಲ್ಲ, ಇಷ್ಟರಲ್ಲೇ ಮಾಡೋಣ ಅಂತ ಅನಿಸುತ್ತೆ. ಪೂಜೆಗೆಲ್ಲ ರೆಡಿ ಆಯಿತು. ಸೊ ಟೈಮ್ ಇಲ್ಲ, ಟೈಮಂತೂ ಓಡ್ತಾ ಇದೆ. ಬೇಗ ಬೇಗ ಪೂಜೆ ಮಾಡಿ ಅಡುಗೆ ಮಾಡಬೇಕು. ಅದಕ್ಕೂ ಮುಂಚೆ ನಾನು ತಿಂಡಿ ತಿನ್ನಬೇಕು. ಹಾಗಾಗಿ ಬೇಗ ಬೇಗ ಪೂಜೆ ಎಲ್ಲ ಮಾಡಿದೆ. ಇವಾಗ kalasada ಕಾಯೆಲ್ಲ ಒಡೆದ್ಬಿಟ್ಟು ಇಟ್ಟಿದ್ದೀನಿ. ನಾನು ಕೂಡ ಕುಂಕುಮ ತಗೊಂಡು ಇಟ್ಕೊಂಡು ಅದೆಲ್ಲ ಮುಗೀತು, ಪೂಜೆ ಎಲ್ಲ ಮುಗೀತು. ಸೊ ಕಡಲೆಬೇಳೆ ನೆನೆಸಿಟ್ಟಿದ್ದೆ ಅಲ್ವಾ, ಸ್ವಲ್ಪ ಅದನ್ನು ಜರಳಿ ತೆಗೆದಿಟ್ಟು ಇಟ್ಟಿದ್ದೀನಿ. ನೋಡಿ, ನಮ್ಮ ಚೆರಿ ಮಲ್ಕೊಂಡ್ಬಿಟ್ಟಿದ್ದಾನೆ, ಪೂಜೆ ರೂಮ್ ಬಿಟ್ಟು ಎದ್ದೊಳಲ್ವಂತೆ ಅವನು. ಸೊ ನಾನು ಕೂಡ ಇವಾಗ ತಿಂಡಿ ತಿಂತಾ ಇದ್ದೀನಿ. ಆಲ್ರೆಡಿ ಮಧ್ಯಾಹ್ನ ಆಗ್ತಾ ಬಂತು, ಏನು ಮಾಡೋಕ್ಕಾಗಲ್ಲ. ಸೊ ಬೇಗ ಬೇಗ ತಿಂಡಿ ಎಲ್ಲ ತಿಂದ್ಬಿಟ್ಟು ನಾನು ಸೊ ಸ್ವಲ್ಪ ಹೆಸರುಬೇಳೆ ಪಾಯಸ ಮಾಡೋಣ ಅಂತ ಹೇಳ್ಬಿಟ್ಟು ಪ್ರಸಾದಕ್ಕೆ ಅಂತ ಬೇಗ ಬೇಗ ಮಾಡ್ತಾ ಇದ್ದೀನಿ ಅದನ್ನು ಕೂಡ. ಯಾಕಂದರೆ ಎಲ್ಲ ಮಾಡೋ ಅಷ್ಟರಲ್ಲಿ ನಮ್ಮ ಮನೆಯವ್ರು ಕಾಲ್ ಮಾಡ್ತಾರೆ, ಅಡುಗೆ ಆಯಿತಾ, ಊಟಕ್ಕೆ ಬರ್ತೀನಿ ಅಂತ. ಏನು ಮಾಡೋದು, ಅದಕ್ಕೆ ಸ್ವಲ್ಪ ಬೇಗ ಬೇಗನೆ ಮಾಡಬೇಕು. ಸೊ ಆ ಕಡೆ ಹೆಸರುಬೇಳೆ ಹುರಿದ್ಬಿಟ್ಟು ಇಟ್ಟಿದ್ದೆ, ಮಳ್ತಾ ಇದೆ, ಬೆಲ್ಲ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಸೊ ಇವಾಗ ಸ್ವಲ್ಪ ದ್ರಾಕ್ಷಿ, ಗೋಡಂಬಿ, ಶಾವಿಗೆ ಎಲ್ಲ ಹುರ್ಕೋತಾ ಇದ್ದೀನಿ. ಅಷ್ಟರಲ್ಲಿ ಆಲ್ರೆಡಿ ಒಂದು 45 ಮಿನಿಟ್ಸ್ ಆಗಿತ್ತು ನಾನು ಪೂಜೆ ಮಾಡಿ. ಸೊ ಅವಾಗ ಕಾಯಿ ತೆಗಿಬೋದಲ್ವ, ತೆಗೆದ್ರೆ ಏನಾಗಲ್ಲ ಅಂತ ಹೇಳ್ಬಿಟ್ಟು ಇದೆಲ್ಲ ಫಸ್ಟ್ ಮಾಡಿ ಇಟ್ಕೊಳ್ಳೋಣ, ಆಮೇಲೆ ಹೋಗಿ ತೆಗೆದ್ಬಿಟ್ಟು ಕಾಯಿನ ಪಾಯಸಕ್ಕೆ ಹಾಕೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ.
ಇವಾಗ ಸ್ವಲ್ಪ ಬೆಲ್ಲ ಕಡಿಮೆ ಇದೆ ಅಂತ ಅನ್ನಿಸ್ತು, ಅದಕ್ಕೆ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡಿದೆ. ಸೊ ಇವಾಗ ಅದಕ್ಕೆ ಅದೇ ಕಾಯಿನ, kalasada ಕಾಯಿನೇ ತೆಗೆದ್ಬಿಟ್ಟು ಪಾಯಸ ಮಾಡಿ ಸ್ವಲ್ಪ ಎಡೆಗಿಡೋಣ ಪ್ರಸಾದಕ್ಕೆ ಅಂತ ಹೇಳ್ಬಿಟ್ಟು ತಕ್ಕೊಂಡೆ. ಸೊ ಒಂದು ಮಿಕ್ಸಿ ಜಾರ್ಗೆ ಕಾಯಿ ತುರಿ, ಸ್ವಲ್ಪ ಗಸಗಸೆ, ಏಲಕ್ಕಿ ಎಲ್ಲ ಹಾಕ್ಕೊಂಡು ಒಂದ್ಸಲ ರುಬ್ಕೊಂಡೆ. ಅದನ್ನು ಕೂಡ ಮಿಕ್ಸ್ ಮಾಡಿ ದ್ರಾಕ್ಷಿ, ಗೋಡಂಬಿ, ಶಾವಿಗೆ ಎಲ್ಲ ಮಿಕ್ಸ್ ಮಾಡಿದೆ. ಗೈಸ್, ಇವಾಗ ಹೆಸರುಬೇಳೆ ಪಾಯಸ ರೆಡಿಯಾಗಿದೆ. ಬಿಸಿ ಬಿಸಿ ಹೆಸರುಬೇಳೆ ಪಾಯಸ. ಇಲ್ಲೇ ಕಡಲೆಬೇಳೆ ಕೂಡ ನೀರೆಲ್ಲ ಹಾರ್ಕೊಂಡಿದೆ. ಸೊ ಇವಾಗ ಪ್ರಸಾದಕ್ಕೆ ಇಟ್ಬಿಟ್ಟು ಇನ್ನೊಂದು ಸಲ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಆದರೂ ಗೈಸ್, ಫೋಟೋಗೆ ತುಂಬ ಹೂವು ಹಾಕಿದ್ರೆ, ಮೊಳಗಟ್ಟಲೆ ಹಾಕಿದ್ರೆ ಸಮಾಧಾನ ಆಗೋದು. ಒಂದೊಂದು ಇಟ್ಟರೆ ನನಗೆ ಬೇಜಾರಾಗ್ತಿರುತ್ತೆ. ಸೊ ಅದಾದಮೇಲೆ ಏನೂ ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಂಡು ಕಡಲೆಬೇಳೆಲ್ಲ ರುಬ್ಬಿಟ್ಟು ಸೊ ವಡೆಗೆ ಹಾಕೋಣ ಅಂತ ಹೇಳ್ಬಿಟ್ಟೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಬೆಳಿಗ್ಗೆದು ಹಾಗೆ ಇತ್ತು, ಸ್ವಲ್ಪ ಖಾರ ಪೊಂಗಲ್ ಮಾಡಿದ್ದು ಎತ್ತಿಟ್ಟಿದ್ದೆ. ಅದನ್ನು ಬಿಸಿ ಮಾಡಿಕೊಂಡು ಸ್ವೀಟ್ ಪೊಂಗಲ್ ಮಾಡೋಣ ಅಂತ ಹೇಳಿಬಿಟ್ಟು. ಹೆಣ್ಮಕ್ಳು ಹಂಗೆ ಅಲ್ವಾ ಗೈಸ್? ನೋಡಿ, ಇವಾಗ ಸ್ವಲ್ಪ ನೀರು ಹಾಕ್ಕೊಂಡು ಮಳ್ಸಿದ್ದೀವಿ ಒಂದು ಮಳ್ಳು. ಇವಾಗ ಸ್ವೀಟ್ ಪೊಂಗಲ್ಗೆ ದ್ರಾಕ್ಷಿ ಗೋಡಂಬಿ ಸ್ವಲ್ಪ ಮಿಕ್ಸ್ ಮಾಡಿ ತುಪ್ಪದಲ್ಲಿ ಕರೆದ್ಬಿಟ್ಟು ಹಾಕಿದ್ದೀನಿ. ಸ್ವಲ್ಪ ತುಪ್ಪ ಮಿಕ್ಸ್ ಮಾಡಿ ಸ್ವಲ್ಪ ಕಾಯಿ ತುರಿ ಹಾಕಿದ್ದೀನಿ. ಸೊ ಇವಾಗ ಅದಂತೂ ಆ ಕಡೆ ಆಗ್ತಾಯಿದೆ, ಆ ಕಡೆ ಸ್ಟವ್ ಮೇಲೆ. ಈ ಕಡೆ ನಮ್ಮ ಮನೆಯವ್ರು ಆಲ್ರೆಡಿ ಒಂದ್ಸರಿ ಕಾಲ್ ಮಾಡಿದ್ರು, ಅಡುಗೆ ಆಯಿತಾ ಅಂತ. ಅಷ್ಟರಲ್ಲಿ ಆಲ್ರೆಡಿ 2 ಓ ಕ್ಲಾಕ್ ಆಗಿತ್ತು. ಹಾಗಾಗಿ ವಡೆ ಹಾಕ್ತಾಯಿದ್ದೀನಿ. ಇವತ್ತಿನ ದಿನ ಪೂರ್ತಿ ನನ್ನ ಕಿಚನಲ್ಲೇ ಕಳೆಯೋಂಗೆ ಆಗೋಯ್ತು ಗೈಸ್. ಬರೀ ಕೆಲಸ ಕೆಲಸ ಅಂತಲೇ ಆಗೋಯ್ತು. ಕೆಲಸ ಮಾಡೋ ಅಷ್ಟ್ರಲ್ಲಿ ಸುಸ್ತಾಗೋಯ್ತು ನನಗಿವತ್ತು. ಸೊ ಅದಾದಮೇಲೆ ನಮ್ಮ ಮನೆಯವರು ಬಂದರು. ಅವರಿಗೂ ಊಟ ಕೊಟ್ಟು ನಾನು ಊಟ ಮಾಡಿ ಒಂದು ರೌಂಡ್ ನಿದ್ದೆ ಮಾಡೋಣ ಅಂತ ಹೇಳ್ಬಿಟ್ಟು ಮಲ್ಕೊಂಡ್ಬಿಟ್ಟೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಹೀಗೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಂಗೆ ಸಪೋರ್ಟ್ ಮಾಡ್ತಾಯಿರಿ.